ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ನಮಸ್ಕಾರ, ನನ್ನ ಹೆಸರು ಸಲ್ಮಾತಾಜ್, ಕೆಪಿಸಿಸಿ ಕೋಆರ್ಡಿನೇಟರ್ ಆಗಿದ್ದೇನೆ ಮತ್ತು ಬ್ಯಾಂಗ್ಳೂರ್ ಸೆಂಟ್ರಲ್ ಮಹಿಳಾ ಪ್ರೆಸಿಡೆಂಟ್ ಆಗಿದ್ದಾಗ ನನಗೆ ಇನ್ಚಾರ್ಜ್ ಹಾಕಿದ್ರು ಮಹದೇವಪುರದಲ್ಲಿ. ಸಾಕಷ್ಟು ಎಲೆಕ್ಷನ್ಸ್ ಅಲ್ಲಿ ನಾನು ಒಂದು ಐದಾರು ಎಲೆಕ್ಷನ್ ನೋಡಿದ್ದೇನೆ. ಯಾಕಂದ್ರೆ ನನ್ನ ತಾಯಿ ಮನೆನೂ ಅಲ್ಲೇ ಇರೋದು, ಅಲ್ಲೇ ಹುಟ್ಟಿ ಬೆಳೆದಿದ್ದು ನಾನು. ಅಲ್ಲಿ ಬಂದ್ಬಿಟ್ಟು ನಮ್ಮ ಅದು ಕಾಂಗ್ರೆಸ್ ಬೆಲ್ಟ್ ಇತ್ತು, ಒಂದು ಐದು ಇದ್ರ ಹಿಂದ್ಗಡೆ ಕಾಂಗ್ರೆಸ್ ಬೆಲ್ಟ್ ಇತ್ತು. ಆಮೇಲೆ ಯಾವಾಗ ಈ ಅರವಿಂದ್ ಲಿಂಬಾವಳಿ ಅವ್ರು ಬಂದ್ರು, ಈ ಬಿಜೆಪಿ ಸರ್ಕಾರದ ಅಟ್ಟಹಾಸ ಕೇಂದ್ರ ಸರ್ಕಾರದಲ್ಲಿ ಶುರುವಾಯ್ತು. ಹಾಗಾಗಿ UP ಅವ್ರು ಬಂದ್ರೆ ಮತ್ತೆ ಇವ್ರಿಗೆಲ್ಲ ID ಕಾರ್ಡ್ಗಳು ಮಾಡಿಕೊಟ್ಟು, ಮತ್ತೆ ಬೋಗಸ್ ID ಕಾರ್ಡ್ಗಳು 1 ಲಕ್ಷದ ಮೇಲೆ ಬೋಗಸ್ ID ಕಾರ್ಡ್ಗಳನ್ನ ಮಾಡಿಕೊಟ್ಟು, ಅಲ್ಲಿ ಯಾರೇ ನಿಂತ್ರು, ಈಗ ನಮ್ ರಿಜ್ವಾನ್ ಸರ್ ಎರಡ್ ಸಲ ನಿಂತ್ರು, ನಮ್ಮ ಮನ್ಸೂರ್ ಅಲಿ ಖಾನ್ ಅವ್ರು ನಿಂತ್ರು, ಎಚ್ ನಾಗೇಶ್ ಅವ್ರು ನಿಂತ್ರು, ಯಾರೇ ನಿಂತ್ರು ಅಲ್ಲಿ ಗೆಲ್ಲೋ ಅಂತ ಅವಕಾಶ ಇಲ್ಲ. ನಾವೆಷ್ಟೇ ನಮ್ಮ ಲೀಡರ್ಗಳು, ನಾವು ಇವರೆಲ್ಲ ನಮ್ಮ ಮಹದೇವಪುರ ಅವ್ರೆ, ಯಾರೇ ನಿಂತ್ರು ಅಲ್ಲಿ ಗೆಲ್ಲಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅದನ್ನ ನಾವು ಮೇಲೆ ಇಡೀಲಿ ಎಲ್ಲರಿಗೂ ಪ್ರತಿಯೊಬ್ಬ ಲೀಡರ್ಸ್ಗಳಿಗೂ ವಿಷಯ ತಿಳಿಸಿ, ಈಗ ರಾಹುಲ್ ಜಿ ಅವರೇ ಅದಕ್ಕೆ ಇದು ಮಾಡಿ, ಏನಾಗ್ತಾ ಇದೆ, ಏನ್ ನಡೀತಾ ಇದೆ ಅಂತ ಹೇಳಿ ಅವ್ರು ಕರೆಕ್ಟ್ ಆಗಿ ಇದನ್ನ ತೆಗ್ದಿದ್ದಾರೆ. ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಎಷ್ಟೆಷ್ಟು ಕ್ಷೇತ್ರಗಳಲ್ಲಿ, ಯಾವ್ಯಾವ ಕ್ಷೇತ್ರಗಳಲ್ಲಿ ಈಗ ಈ ಮತ ಬೋಗಸ್ ಮತಗಳು ನಡೀತಾ ಇದೆಯೋ, ಅದಕ್ಕೆ ನಮ್ಮ ಹಕ್ಕು, ನಮ್ಮ ಹೋರಾಟ, ನಮ್ಮ ಇದು, ಅದನ್ನ ಯಾಕೆ ನಾವು ಬಿಟ್ಕೊಡ್ಬೇಕು ಅಂತ ಮುಂದಿನ ಎಲೆಕ್ಷನ್ ಅಲ್ಲಿ ಈ ತರ ತಪ್ಪುಗಳನ್ನ ಆಗಬಾರ್ದು ಅನ್ನೋದಕ್ಕೆ ಇಷ್ಟು ದೊಡ್ಡ ಹೋರಾಟ ನಮ್ಮ ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಯ್ಯ ಸರ ನೇತೃತ್ವದಲ್ಲಿ, TK ಸಾಹೇಬರ ನೇತೃತ್ವದಲ್ಲಿ ಮತ್ತೆ ನಮ್ಮ ರಾಹುಲ್ ಜಿ ಅವರ ನೇತೃತ್ವದಲ್ಲಿ, ಎಲ್ಲಾ MLAಗಳ ನೇತೃತ್ವದಲ್ಲಿ ಈ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ನಾವು ಮಾಡ್ತಾ ಇದ್ದೀವಿ. ಇದು ಯಾವತ್ತಿಗೂ ಕೊನೆ ಆಗಲ್ಲ. ಯಾಕಂದ್ರೆ ಈ ಬಿಜೆಪಿ ಸರ್ಕಾರನು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ಅದಕ್ಕೋಸ್ಕರ ಇದು ಕಡೆಗಣಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ರಾಹುಲ್ ಜಿ ಅವರು ಈ ಒಂದು ಹೋರಾಟವನ್ನ ಇಟ್ಕೊಂಡಿದ್ದಾರೆ.